ಈ ಕಾಯಕದಲ್ಲಿ ನಾವು ಒಳಗೆ ಹೋಗಿರ್ತೀವಿ, ವಾಪಸ್ ಹೊರಗೆ ಬರೋಕ್ಕಾಗಲ್ಲ. ಪ್ರಾಂಪ್ಟಾಗಿ ಮಾಡ್ತಿದ್ದೀವಿ, ದೇವ್ರಿಗೆ ಕರೆಕ್ಟಾಗಿ ಮಾಡ್ತಿರೋದ್ರಿಂದ ನಾನು ಈ ಲೆವೆಲಿಗೆ ತಲುಪಿರೋದು. ಇಲ್ಲಾಂದ್ರೆ ನನ್ನ ಜೀವನ ಅಲ್ಲೋಲ ಕಲ್ಲೋಲ.
ಅಷ್ಟೇ ಅಲ್ಲೋಲ ಕಲ್ಲೋಲ ಆಗ್ಬಿಡೋದಾ?
ಹೌದು ಹೌದು ಹೌದು. ಯಾಕೆಂದರೆ 100 ರೂಪಾಯಿ ಇನ್ಕಮ್ ಇದ್ದು ಒಂದು 10 ರೂಪಾಯಿ ಇನ್ಕಮಿಗೆ ಬಂದರೆ ಹೆಂಗೆ ಬದುಕಕ್ಕೆ ಸಾಧ್ಯ? 15 ವರ್ಷದ ಹಿಂದೆ
ಅದೇ ಹೆಂಗೆ ಸಂಭಾಳಿಸಿದ್ರಿ ಆ ಟೈಮಲ್ಲಿ?
ನನ್ನ ಹತ್ರ ತೆಂಗಿನ ನನ್ನ ಸಿಂಪಲ್ ಜೀವನ ಇತ್ತು. ನಾನು ಈಗೇನು ಆಡಂಬರ ಜೀವನದಲ್ಲೇನು ಇಲ್ಲ, ಮನೆ ಸಹಿತ ಇರಲಿಲ್ಲ ನನಗೆ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ
ನಾನು ಒಂದು ಲೇಬರ್ ಶೆಡ್ಡಲ್ಲಿ ವಾಸ ಮಾಡ್ತಾಯಿದ್ದೆ. ಈಗ ನಾನು ಹೊಸ ಮನೆ ಕಟ್ಟ 7ನೇ ವರ್ಷ ಇದು. ಈ ರ್ಯಾಪರಿಗೆ ಜಾಸ್ತಿ ರೇಟು.
ಓ, ಇದಕ್ಕೆ?
ಅದು ಕಾಯಿ ಕಡಿಮೆ.
ಓಕೆ. ಏನು ಸರ್ ಇದ್ರಲ್ಲಿ ಅಷ್ಟೊಂದು ಇದು ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನೆಲ್ಲ?
ಅದೇ ಮಸಾಲ ಪದಾರ್ಥಗಳಿಗೆ ಹಾಂ ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಾರೆ. ಇದನ್ನ ನಾವು ಯೂಸ್ ಮಾಡ್ತೀವಲ್ಲ ಎಲೆ ಅಡಿಕೆಗೆ ಇದು.
ಅದು ಇನ್ನೂ ಹಾಂ ಅದನ್ನು ಎಲೆ ಅಡಿಕೆಗೂ ಬರುತ್ತೆ.
ಓ, ಇದಕ್ಕಿಂತ ಇದು ಗ್ರೇಡ್ ಜಾಸ್ತಿನಾ?
ಹೌದಾ, ಮೇಲ್ಗಡೆ ರ್ಯಾಪರಿಗೆ ರೇಟ್ ಜಾಸ್ತಿ.
ಅದು ವೇಸ್ಟಾ?
ಪತ್ರೆ ಅಂತೀವಿ ಅದಕ್ಕೆ, ಪತ್ರೆ, ಅದು ವೇಸ್ಟ್.
ಅದಕ್ಕೆ ವೇಸ್ಟು.
ಒರಿಜಿನಲ್ ಇಂಗು ಇದು, ನಿಮ್ಮದು ಸಿಂಥೆಟಿಕ್ ಈಗೇನೋ ಬರುತ್ತೆ ಕೆಮಿಕಲಲ್ಲಿ ಮಾಡೋದು ಇಂಗನ್ನು. ಇದು ನಿಮಗೆ ಇದೊಂದು 10 ವರ್ಷದ ಮೇಲೆ ಫಲ ಬರುತ್ತೆ.
ಸೀಬೆಹಣ್ಣಿನ ಗಿಡ ಥರ ಕಾಣಿಸ್ತಾ ಇದೆಯಲ್ಲ ಅದಾ?
ಅದು ಅದು ಅದನ್ನು ಹಿಂಗೆ ಸ್ವಲ್ಪ ಮರ ಕಾಂಡ ಇಷ್ಟು ದಪ್ಪ ಆದ ತಕ್ಷಣ ಹಿಂಗೆ ಕಲ್ಲಲ್ಲಿ ಕುಟ್ಟಿದ್ರೆ ಅದರಲ್ಲಿ ಬೆಳಗಾಗೋದ್ರೊಳಗೆ ಒಂದು ಇದು ಬರುತ್ತೆ, ಹಿಂಗೆ ಆ ಹಿಂಗೆ ಬಂದಿರುತ್ತೆ, ಹಾಲು ಬಂದು ಅದು ಗಟ್ಟಿ ಆಗೋದು.
ಹ್ಞೂ ಹ್ಞೂ ಓ
ನಂದು ಆ್ಯನ್ಸಿಸ್ಟರ್ ಪ್ರಾಪರ್ಟಿ ಅದು ಊರಲ್ಲಂದಲ್ಲ, ಅಲ್ಲಿದೆ ಅದು, ಅಲ್ಲಿ ಪಕ್ಕದ ಮನೆಯಲ್ಲಿ, ಅಲ್ಲಿ ನಾನು ನೋಡಿರೋದು ಅದನ್ನು.
ಹ್ಞೂ ಹ್ಞೂ ಅಲ್ಲಿಂದ ತಂದಿದ್ದ. ಓಕೆ.
ಇದು ವೆಸ್ಟ್ ಬೆಂಗಾಲಿಂದ ತರಿಸಿರೋದು.
ಯಾವ್ಯಾವ ರಾಜ್ಯದಿಂದ, ಯಾವ ದೇಶದಿಂದ, ಯಾವ ವೆಬ್ಸೈಟಿಂದ ತರಿಸ್ತಿದ್ದಾರೆ ಗೊತ್ತಾ ಸರ್ ಗಿಡಗಳನ್ನ?
ಅಲ್ಲ ಅಲ್ಲ,
ಇಂಥದ್ದು ಬೇಕಂದ್ರೆ ತರಿಸ್ತಾ ಇದ್ದಾರೆ ಅಷ್ಟೇ.
ಕೊಯ್ದು ಇದನ್ನು ಆಯಿಲ್ ತೆಗಿತಾರೆ ಅವರು. ಆಯಿಲ್ ತೆಗೆದು ಅದನ್ನು ವೇಸ್ಟನ್ನು ನಿಮಗೆ ಕೊಡ್ತಾರೆ. ಆಯಿಲಿಗಿರೋ ಬೆಲೆನೇ ಬೇರೆ, ಇದಕ್ಕಿರೋ ಬೆಲೆನೇ ಬೇರೆ.
ನೋಡಿದ್ರಾ ನಾವೆಷ್ಟು ಬಕ್ರಗಳು ಅಂತ ಹೇಳಿದ್ರೆ ವೇಸ್ಟ್ ಅಂತ ತಿಂತಾ ಇದ್ದೀವಿ, ಅದ್ರಲ್ಲಿ ಏನು ಸತ್ವ ಇಲ್ಲ. ಸತ್ವ ಇರೋದು ನಾನು ತೋರಿಸ್ತೀನಿ ಬನ್ನಿ ಸರ್. ಅಷ್ಟು ಸಾಕಾಗಲ್ಲ ಅಂತ ಇಲ್ಲೂ ಪಾರ್ಟ್ ಮಾಡಿ ಹಾಕಿದ್ದೀರಲ್ಲ ಸರ್.
ಇದೆಲ್ಲ ಬೇರೆ ಬೇರೆ ವೆರೈಟಿಗಳಿದೆ ಇದರಲ್ಲಿ.
ಓಕೆ.
ಸಿಗಂದಿನಿ ಅಂತ ಒಂದು, ಶಾಂಭವಿ ಅಂತ, ಆಮೇಲೆ ಪಣಿಯೂರು 2 ಅಂತ
ಹ್ಞೂ ಏನೇನು ಹುಡುಗಿರ ಹೆಸರೇ ಇಡ್ತಾರಪ್ಪ ನಮ್ಮ ಮೆಣಸಿನ ಬಳ್ಳಿಗಳಿಗೆಲ್ಲ.
ಅವ್ರು ಇಟ್ಟಿರೋದು ಮೇಡಮ್. ಜಾಯಿಕಾಯಿ ಗಿಡ ನೋಡಿ ಇಲ್ಲಿ ಇದ್ರೊಳಗಡೆ ಏನಾದ್ರು ಇದ್ರೆ ನಿಮಗೆ.
ಸರ್ ನೋಡ್ದು ಜಾಯಿಕಾಯಿ.
ಅಲ್ಲಲ್ಲ, ಹಣ್ಣು ಈ ರೀತಿ ಎಲ್ಲ ಡಬ್ಬ ಗಿಬ್ಬದಲ್ಲಿ ಯಾವುದೋ ಒಂದು ಟೈಮಲ್ಲಿ ಜೇನು ಬಂದು ಕೂರುತ್ತೆ.
ಹಾಂ ಹಾಂ ಓಕೆ.
ಇನ್ನೂ ರ್ಯಾಪರ್ ಇದೆಲ್ಲ ಎಳೆದು ಎಳೆದು.
ಓ ಇದು,
ಈ ರ್ಯಾಪರಿಗೆ ಜಾಸ್ತಿ ರೇಟು.
ಓ ಇದಕ್ಕೆ?
ಅದು ಕಾಯಿ ಕಡಿಮೆ.
ಓಕೆ. ಏನು ಸರ್ ಇದ್ರಲ್ಲಿ ಅಷ್ಟೊಂದು ಇದು ಏನಕ್ಕೆ ಯೂಸ್ ಮಾಡ್ತಾರೆ ಇದನ್ನೆಲ್ಲ?
ಅದೇ ಮಸಾಲ ಪದಾರ್ಥಗಳಿಗೆ ಹಾಂ ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಾರೆ. ಇದನ್ನ ನಾವು ಯೂಸ್ ಮಾಡ್ತೀವಲ್ಲ ಎಲೆ ಅಡಿಕೆಗೆ ಇದು.
ಅದು ಇನ್ನೂ ಹಾಂ ಅದನ್ನು ಎಲೆ ಅಡಿಕೆಗೂ ಬರುತ್ತೆ.
ಓ, ಇದಕ್ಕಿಂತ ಇದು ಗ್ರೇಡ್ ಜಾಸ್ತಿನಾ?
ಹೌದಾ, ಮೇಲ್ಗಡೆ ರ್ಯಾಪರಿಗೆ ರೇಟ್ ಜಾಸ್ತಿ.
ಅದು ವೇಸ್ಟಾ?
ಪತ್ರೆ ಅಂತೀವಿ ಅದಕ್ಕೆ, ಪತ್ರೆ, ಅದು ವೇಸ್ಟು.
ಅದಕ್ಕೆ ವೇಸ್ಟು. ಓಕೆ. ನೀವು ಹಂಗಾರೆ ಇದು ಬಿಡಿಸಿನೇ ಮಾರೋದಾ ಈ ರೀತಿ?
ಹೌದು, ಬಿಡ್ತೀವಿ. ಹಾಂ, ಇದನ್ನೇ ಬೇರೆ ಮಾಡ್ತೀವಿ, ಇದನ್ನೇ ಬೇರೆ ಮಾಡ್ತೀವಿ. ಅಲ್ಲಿ ತೋರಿಸ್ತೀವಿ, ಅಲ್ಲಿ ಇದೆ ಮನೆಯಲ್ಲಿ.
ಬನ್ನಿ ಸರ್ ಹೋಗೋಣ.
ನೋಡಿ ಆ ಕಡೆ ಗಿಡದಲ್ಲಿ, ಇದು ಒಂದೇ ಗಿಡದಲ್ಲಿ ನೋಡಿ 2,500 3,000 5,000ದವರೆಗೂ ಸಿಗುತ್ತದು.
ಹಾಂ, ಸ್ಮೆಲ್ ಇದೆ. ಓ,
ಅಷ್ಟು ಬಿಡುತ್ತದು.
ಹ್ಞೂ, ನೀವೆಲ್ಲ ಹೇಳಿದ್ರಿ, ಓಕೆ. ಲಾಭ ಎಷ್ಟು ನಷ್ಟ ಎಷ್ಟು ಅಂತ ಹೇಳ್ಬೇಕು ಸರ್. ನೀವು ಇಷ್ಟೊಂದೆಲ್ಲ ಹೇಳಿ ನಮ್ಮ ರೈತರಿಗೆ.
ಲಾಭ ಏನಂದ್ರೆ ನಮ್ಮದು ಲಾಭನ ನೀವು ಲೆಕ್ಕ ಹಿಡಿಲಿಕ್ಕಾಗಲ್ಲ. ಯಾಕೆ ಅಂದರೆ ನನಗೆ ಒಂದು 10 ಲಕ್ಷ ರೂಪಾಯಿ ನನಗೆ ಇನ್ಕಮ್ ಬಂದರೆ ನಾನು 7 ಲಕ್ಷ ರೂಪಾಯಿ ವಾಪಸ್ ಲಿಬರಲ್ ಆಗಿ ಹಾಕ್ತೀನಿ ಜಮೀನಿಗೆ.
ಹ್ಞೂ ಹ್ಞೂ ಹಾಂ, ಹೌದು, ಹಾಕ್ಲೇಬೇಕು.
ಹಾಗಾಗಿ ನಾನು ಅದು ಲಾಭ ನಷ್ಟ ನೋಡೋಕ್ಕೆ ಹೋಗಲ್ಲ. ಈಗ ಬೇಕು, ಏನೋ ಈಗ ಮಣ್ಣು ನನಗೆ 20 ವರ್ಷದಿಂದ ಸಿಕ್ಕಿರಲಿಲ್ಲ, ಈ ಸರಿ ಸಿಕ್ತು ಕಾಡು ಮಣ್ಣು, ಅದೊಂದು ಸುಮಾರು ಹಾಕಿದೆ.
ಹ್ಞೂ
ಆಮೇಲೆ ಏನೋ ಕುರಿ ಗೊಬ್ಬರ ಬಂದು ಇದೊಂಥರ ರಸ್ತೆ ಸೈಡ್ ಆಗಿದ್ದೆ, ನಮ್ಮನ್ನು ಟೆಂಪ್ಟ್ ಮಾಡ್ತಾರೆ ಬಂದು, ಹಣ ತಗೊಳ್ಳಿ ಹಾಗಿದೆ ಹೀಗಿದೆ ಅಂತ. ನಮಗೆ ಅದ್ರ ಬೆಲೆ ಗೊತ್ತಿರೋರಿಗೆ ಅದ್ರದ್ದು ಏನು ಟೇಸ್ಟ್ ಅಂತ ಗೊತ್ತಿರುತ್ತೆ.
ಹ್ಞೂ
ಹಾಗಾಗಿ ನಾನು ಲಿಬ್ರಲ್ ಆಗಿ, ಈಗ ನೀವು ಇದನ್ನು ನೋಡ್ತಿದ್ದೀರಲ್ಲ, ನಾನು ದುಡ್ಡನ್ನೇ ಒಂದು ವರ್ಷದ ಇಟ್ಕೊಂಡ್ರು ನನಗೆ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ, ಮತ್ತೊಂದು ಮನ್ಸು ಕೇಳಲ್ಲ.
ಹ್ಞೂ
ಅದರೊಳಗಡೆ ನಾವು ಈ ಕಾಯಕದಲ್ಲಿ ನಾವು ಒಳಗೆ ಹೋಗಿರ್ತೀವಿ, ವಾಪಸ್ ಹೊರಗೆ ಬರೋಕ್ಕಾಗಲ್ಲ.
ಹಾಂ, ಇನ್ನು ಜಾಸ್ತಿ
ಪ್ರಾಂಪ್ಟಾಗಿ ಮಾಡ್ತಿದ್ದೀವಿ, ದೇವ್ರಿಗೆ ಕರೆಕ್ಟಾಗಿ ಮಾಡ್ತಿರೋದ್ರಿಂದ ನಾನು ಈ ಲೆವೆಲಿಗೆ ತಲುಪಿರೋದು. ಇಲ್ಲಾಂದ್ರೆ ನನ್ನ ಜೀವನ ಅಲ್ಲೋಲ ಕಲ್ಲೋಲ.
ಅಷ್ಟೇ ಅಲ್ಲಲ್ಲ ಕಲ್ಲಲ್ಲ ಆಗ್ಬಿಡೋದಾ?
ಹೌದು ಹೌದು ಹೌದು. ಯಾಕೆಂದರೆ 100 ರೂಪಾಯಿ ಇನ್ಕಮ್ ಇದ್ದು ಒಂದು 10 ರೂಪಾಯಿ ಇನ್ಕಮಿಗೆ ಬಂದರೆ ಹೆಂಗೆ ಬದುಕಕ್ಕೆ ಸಾಧ್ಯ? 15 ವರ್ಷದ ಹಿಂದೆ
ಹ್ಞೂ, ಅದೇ ಹೆಂಗೆ ಸಂಭಾಳಿಸಿದ್ರಿ ಆ ಟೈಮಲ್ಲಿ?
ನನ್ನ ಹತ್ರ ತೆಂಗಿನ ನಲ್ಲಿ ನನ್ನ ಸಿಂಪಲ್ ಜೀವನ ಇತ್ತು. ನಾನು ಈಗೇನು ಆಡಂಬರ ಜೀವನದಲ್ಲೇನು ಇಲ್ಲ, ಮನೆ ಸಹಿತ ಇರಲಿಲ್ಲ ನನಗೆ ಹೇಳಬೇಕು ಅಂದರೆ.
ಹ್ಞೂ ಹ್ಞೂ
ನಾನು ಒಂದು ಲೇಬರ್ ಶೆಡ್ಡಲ್ಲಿ ವಾಸ ಮಾಡ್ತಾಯಿದ್ದೆ. ಈಗ ನಾನು ಹೊಸ ಮನೆ ಕಟ್ಟ 7ನೇ ವರ್ಷ ಇದು.
ಓಕೆ, ಹೊಸ ಮನೆ ನೋಡೋಣ ಬನ್ನಿ ಸರ್.
ಶ್ರದ್ಧೆಯಿಂದ ಮಾಡಿದ್ರೆ, ಭಕ್ತಿಯಿಂದ ಮಾಡಿದ್ರೆ ಯಾವುದೇ ಕೆಲಸ ನೀವು ಇದು ಅಂತಲ್ಲ, ಕಾಯಕ ಅದೇ ಬಸವಣ್ಣವ್ರು ಹೇಳಿರೋದು ಅದೇನೆ.
ಹ್ಞೂ ಹ್ಞೂ
ಮಾತ್ರ ಒಂದೇ ಒಂದಂದರೆ ಇದು ಒಂಥರ it is a beautiful relationship between man and earth ಅಂತ.
ವಾವ್.
ಭೂಮಿದು ಮತ್ತು ಮನುಷ್ಯನ ಸಂಬಂಧ ಹೇಗಿದೆ ಅದ್ರ ಮೇಲೆ ನಿಮ್ಮ ಇನ್ಕಮ್ ಇದಾಗುತ್ತೆ.
ಹ್ಞೂ
ನೀವು ಅಲ್ಲಿಂದ ಬಂದಿದ್ದು ಪೂರ್ತಿ ಎಕ್ಸ್ಪ್ಲಾಯ್ಟ್ ಮಾಡಿ ನಾವು ಒಂಥರ ಮಜಾ ಉಡಾಯಿಸ್ಕೊಂಡು ಕೂತ್ರೆ ಆಗಲ್ಲ ಅದು.
ಆಗಲ್ಲ. ಹ್ಞೂ
ಅದು ಒಂಥರ ಈಗ ಹಸು ಇದ್ದಂಗೆ, ಈ ಕಡೆ ಹಾಕಿದ್ರೆ ಹಾಲು ಕೊಡುತ್ತಿಲ್ಲ ಅಂದ್ರೆ ಹಾಲು ಕೊಡಲ್ಲ ಅದು.
ಹ್ಞೂ ಆ ರೀತಿಯಾಗಿ ಅದು ಡೆವಲಪ್ ಮಾಡ್ತಲೇ ಇರಬೇಕು, ಒಂದಲ್ಲ ಒಂದು ಸಣ್ಣ ಪುಟ್ಟ ಕಷ್ಟ.
ಹೌದು ಹೌದು ಹೌದು. ನೀವು ಇನ್ಕಮ್ ಲಾಸು ಲಾಭ, ಈಗ ಯಾವುದೋ ಒಂದು ಲಾಸಲ್ಲಿ ನಡೀತಾ ಇರುತ್ತೆ, ಇನ್ನೊಂದು ಲಾಭದಲ್ಲಿ ಬರ್ತಿರುತ್ತೆ.
ಓಕೆ, ಯಾವುದು ಸರ್ ನೀವು ಇದ್ದಿದ್ದು ಹಳೆ ಮನೆ?
ಇದೇನೆ ನನ್ನ ಎದುರುಗಡೆ ಕಾಣ್ತಿದೆಯಲ್ಲ,
ಓ, ಹಂಚಿನ ಮನೆ.
ಇದಾದ್ರು ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀವಿ.
ಹ್ಞೂ
ಮೊದಲು ಆಲ್ಟ್ರೇಷನ್ನು ಇರಲಿಲ್ಲ.
ಓಕೆ.
19ರಲ್ಲಿ ನಾನು ವಾಸಕ್ಕೆ ಈ ಶೆಡ್ ಒಳಗಡೆ ಇದ್ದೆ, ಈ ಕಡೆ ಈ ಶೀಟಿಂದು.
ಹ್ಞೂ ಹ್ಞೂ
ಇದು ನಾನು ಅಡಿಕೆ ಟ್ರೇಗಳು, ಅಡಿಕೆನ ನಾವು ಅಷ್ಟು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ತೀವಿ. ಈಗೆಲ್ಲ ಕಮರ್ಷಿಯಲ್ ಆಗಿದೆ, ಸುಮ್ಮನೆ ನೆಲದ ಮೇಲೆ ಹಾಕ್ತಾರೆ. ಅದು ಒಣಗಿಸ್ಲಿಕ್ಕೆ ಮಾಡ್ಕೊಂಡಿರೋ ಟ್ರೇಗಳು ಮೇಡಮ್, ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅದು.
ಹಾಂ,
ಆಮೇಲೆ ನೋಡಿ, ನಾನು ಇದನ್ನೆಲ್ಲ ಫುಲ್ಲು ಲೋಕಲ್ ನನ್ನ ವೆರೈಟಿಲೇ ನಾನು ಮಾಡ್ಕೊಂಡಿರೋದು.
ಬಿದ್ರು
<laughs> ನಮ್ಮದೇ ಬಿದ್ದರು ನಮ್ಮದೇ ಎಲ್ಲದು.
ಸೂಪರ್ ಅಲ್ಲ.
ಲೈಟ್ ಹಾಕು.
ಇದು ಕಾಳೇನು ಹಾಳಾಗಲ್ಲ?
ಇಲ್ಲ ಇಲ್ಲ, ಇದೇನು ಹಾಳಾಗಲ್ಲ. 3, 4, 5 ದಿನದವರೆಗೆ ಇಟ್ಟರು ಏನಾಗಲ್ಲ.
ಓಕೆ. ಅಲ್ಲ, ಇದು ಬಿಡಿಸ್ಬೇಕಾದ್ರೆ ಇಲ್ಲ?
ಇಲ್ಲ ಇಲ್ಲ, ಇದರಲ್ಲಾಗಲ್ಲ.
ಓಕೆ, ನೋಡೋಣ ಹೆಂಗೆ ಬಿಡಿಸ್ತಾರೆ ಅಂತ. ಮೆಣಸನ್ನ ಬಿಡಿಸುವಂತ ಮಷಿನ್.
ಈ ಮಿಷನ್ ನಾವೇ ಹೋಗಿ ಇದ್ರೊಳಗಡೆ ಲೇತಲ್ಲಿ ಕುತ್ಕೊಂಡು ಮಾಡಿಸ್ಕೊಂಡು ಬಂದಿರೋದು.
ಓ
ರೆಡಿಮೇಡು ಸಿಗುತ್ತೆ, ನನ್ನ ಟೇಸ್ಟಿಗೆ ಕರೆಕ್ಟಾಗಿ ನಾನು ಮಾಡ್ಕೊಂಡಿದ್ದೀನಿ.
ಓಕೆ. ಮುಂಚೆ ಮೆಣಸನ್ನ ಬಿಡಿಸ್ಬೇಕು ಅಂತ ಹೇಳಿದ್ರೆ ಕೈಯಿಂದ ಹೆಂಗ್ ಬಿಡಿಸಿ ಕೈಯೆಲ್ಲ ಕರೆ ಆಗ್ತಾ ಇತ್ತು, ಕಾಲಲ್ಲೆಲ್ಲ ಹೆಂಗ್ ತುಳಿಯೋರು, ಒಡಿಯೋರು, ಮತ್ತೆ ಎಷ್ಟು ಕರೆಗಳು ಹೋಗ್ತಾ ಇರ್ಲಿಲ್ಲ, ಉರಿತಾ ಇತ್ತು.
ಹ್ಞೂ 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 ತುಳಿಯೋರು ಹೊಡಿಯೋರು ಹೀಗೆ ಚೀಲಕ್ಕೆ ಹಾಕ್ಕೊಂಡು
ಈ ಮಷಿನ್ ಬಂದಾಗಿ ಓ, ವೇಸ್ಟ್ ಬೇರೆ ಕಡೆ ಬರುತ್ತಾ?
ನೋಡಿ ಅಲ್ಲಲ್ಲಿ ವೇಸ್ಟ್ ಅಲ್ಲಿ ಬಂದು ನಿಂತಿದೆ, ತೆಗ್ದು ತೋರಿಸ್ತೀನಿ. ವೇಸ್ಟ್ ಬೇರೆ ಎಲ್ಲ ಕಡೆ ಲೇಟೆಸ್ಟ್ ಬಂದಿದೆ. ಅದು ವಾಪಸ್ ಉಗಿಯುತ್ತೆ ನೋಡಿ ವಾಪಸ್.
ಓ, ಈ ಕಡೆ. ಹಾ, ಈಸಿ ಆಯ್ತು ನಮ್ಮ ಹಾಂ,
ಕಂತ್ರಿ ಕೋಳಿನ ಒಂದು ಅಲ್ಪ ಪ್ರಮಾಣದಲ್ಲಿ ಮಾಡೋಣ ಅಂತಿದ್ದೀನಿ. ಟ್ರಯಲ್ ಈಗ ಅಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಕೋಳಿಗಳು, ನಾಟಿ ಕೋಳಿ.
ಏನು ಕೋಳಿ ಸರ್? ನಾಟಿ ಕೋಳಿ. ಓಕೆ. ಹ್ಞೂ, ಮಾಡಿ ಸರ್, ಮಾಡಿ.
<laughs> ಲಾಸ್ಟ್ ಅದು ಒಂದೇ ನಮ್ಮ ಆಸೆ ಅಷ್ಟೇ.
ಹ್ಞೂ,
ಎರೆಹುಳ ತೊಟ್ಟಿ ಇದು
ಓಕೆ.
ಈ ಕಡೆ ಇದೆ ನೋಡಿ. ಓ, ನಿಮ್ಗಲ್ಲಿ ಎರೆಹುಳ ತೋರಿಸ್ತಿದ್ದೆ ನಾನು.
ಇದು ಅಡ್ಕೆದೆಲ್ಲ ಹಾಕ್ಬಿಟ್ಟಿದ್ದೀರಾ?
ಹ್ಞೂ ಹ್ಞೂ ಮನು ಮನು ಒಂಚೂರು ಬಾರೋ ಅಲ್ಲೇ, ಅದೊಂದು ಒಂಚೂರು ತಗೊತೀರ ಎರೆಹುಳ ಮೇಯ್ನ್. ನಾನು ಎಲ್ಲೆಲ್ಲಿ ಬೇಕೋ ಮಳೆಗಾಲದಲ್ಲಿ ಅಲ್ಲಲ್ಲೆಲ್ಲ ಸ್ಪ್ರೆಡ್ ಮಾಡಿ ಬಿಡ್ತೀನಿ ಅದನ್ನು. ಇದ್ರೊಳಗಡೆ ಎರೆಹುಳ ಫುಲ್ ಇದೆ, ಇದರಲ್ಲೂ ಇದೆ. ಮನು ಒಂಚೂರು ಬಾರೋ ಇಲ್ಲಿ.
ಇನ್ನೆಲ್ಲಿ ಸರ್?
ಅಲ್ಲ ಅಲ್ಲ, ಅದರೊಳಗಡೆ ಎರೆಹುಳ ಬೇರೆ ಯಾವುದೋ ಒಂದು ವೆರೈಟಿ ಸಿಕ್ಕಿದೆ ನನಗೆ, ಅದನ್ನು ಡೆವಲಪ್ ಈ ನಾನು ನ್ಯಾಚುರಲ್ ಆಗಿ, ನಂಗೆ ಅದ್ರ ಹೆಸರೇ ಗೊತ್ತಿಲ್ಲ.
ಆ ವೆರೈಟಿ ನೇಮ್ ಹೇಳ್ಬೇಕು ನೀವು.
ನ್ಯಾಚುರಲ್ ಆಗಿ ಈಗೆಲ್ಲ ಹೊಳೆ ಸೈಡಲ್ಲಿ ಬೇರೆ ಟೈಪಲ್ಲಿ ಸಿಕ್ಕಿದೆ, ಅದು ನಾನು ತಂದು ಡೆವಲಪ್ ಮಾಡ್ಕೊತೀನಿ. ನಾನೇ ಒಂದು ಸುಳ್ಳು ಹೆಸರು ಕೊಡ್ಬೇಕಷ್ಟೇ.
ಓ, ಆ ಥರನಾ ನೀವು ತರೋದು ಇದನ್ನೆಲ್ಲಾನು?
<laughs> ಹೌದೌದು.
ಓಕೆ ಓಕೆ. ತೋರಿಸಿದ್ರಲ್ಲ ಇಲ್ಲಿ ಯಾವುದೋ ಏನೋ.
ಅಲ್ಲ ಅಲ್ಲ ಅಲ್ಲ, ನೀವು ಹೈಬ್ರಿಡೇ ಬೇಕು ಅಂತೇನಲ್ಲ.
ಹ್ಞೂ,
ಹ್ಞೂ ಹ್ಞೂ ನೋಡಿ ಎಷ್ಟು ಆ್ಯಕ್ಟಿವ್ ಆಗಿರುತ್ತೆ ಇವು, ಬೇರೆ ಆ್ಯಕ್ಟಿವ್ ಆಗಿರಲ್ಲ, ಕಾಣುತ್ತಾ?
ಓ, ಇಲ್ಲೇ ಇದು ನಿಮ್ಮ ತೋಟದಲ್ಲಿ ಸಿಗೋದನ್ನೇ ನೀವು ಮಾಡೋದಾ?
ಹೌದೌದು, ನನ್ನ ತೋಟದಲ್ಲಿ ಸಿಕ್ಕಿರೋದು.
ಓಕೆ, ನೈಸ್. ಬೇಕಾದಾಗ ಯೂಸ್ ಮಾಡ್ಕೊಳ್ತೀರಾ ನೀವು?
ಹೌದೌದು, ಈ ಮಳೆಗಾಲದಲ್ಲಿ ನಾನು ಅಲ್ಲಲ್ಲ ನೋಡಿ, ಮಳೆಗಾಲದಲ್ಲಿ ಎಲ್ಲ ಆಯ್ತು ಅಲ್ಲದನ್ನು ತಗೊಂಡೋಗಿ ನನ್ನ ಕುರಿ ಗೊಬ್ಬರ ಇರಲಿ ಅಥವಾ ಹಸುವಿನ ಗೊಬ್ಬರ ಇದ್ದಲ್ಲಿ ಹಾಕ್ತೀನಿ, ಅದಲ್ಲಿ ಡೆವಲಪ್ ಆಗುತ್ತೆ ಅದು.
ಹ್ಞೂ ಸರ್, ಅದೇನು ಸರ್ ಕೆಳಗಡೆ ನೀರು?
ಕೆಳಗಡೆ ಇದು ಜೀವಾಮೃತ ಇದು.
ಓಕೆ. ಓ, ಇದಕ್ಕೂ ಜೀವಾಮೃತ ಇಟ್ಟಿದ್ದೀರಾ? ಬನ್ನಿ.
ಅದು ಆಲ್ಮೋಸ್ಟ್ 100 ಮರಕ್ಕೆ ಬರುತ್ತೆ ಅದಷ್ಟು ನೀರು. ಅದು ಡೈಲ್ಯೂಟ್ ಮಾಡ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಇದು ಜಾಯಿಕಾಯಿ ಗಿಡ ಇದೆ, ಇದೊಂದು.
ಹ್ಮ್
ಆಮೇಲೆ ಇದೊಂದು ನೇರಳೆ, ಅದೇ ನಿಮ್ಮ ಏನಂತ ಅಂದರೆ ಕೋಲಾರದ ಹತ್ರ ಬರುತ್ತೆ ನೋಡಿ, ಜಮ್ಮು ನೇರಳೆ ಅಂತ, ಅದು ಇದು.
ಹ್ಮ್ ಹ್ಮ್ ಹ್ಮ್. ನಿಮ್ಮ ತಂದೆಯವ್ರು ಕೊಂಡ್ಕೊಂಡಾಗ ಈ ಜಮೀನು ವ್ಯಾಲ್ಯೂ ಎಷ್ಟಿತ್ತು ಸರ್?
ಅವಾಗೆಲ್ಲ 16 ಲಕ್ಷ ಟೋಟಲ್, 18 ಲಕ್ಷದಲ್ಲಿ ಮುಗ್ದೋಗಿತ್ತು ವ್ಯವಹಾರ ಇದು.
ಹಾಂ, ಇವಾಗ
ಆಲ್ ಸ್ಪೈಸ್ ಅಂತ ಮೇಡಮ್ ನೋಡಿ, ಅದೊಂದು ವೆರೈಟಿ ಅದು. ನೀವು ಆಲ್ ಸ್ಪೈಸ್ ಅಂತ ಎಲ್ಲ ವೆರೈಟಿದು ಇದು ಅದರೊಳಗೆ ಗುಣ ಇದೆ. ಅದು ಅದು ಎಲೆಗೂ, ಹಾಂ ಅದು ಎಲೆ ತಗೊಂಡು ಬಾ.
ಆಲ್ ಸ್ಪೈಸ್ ಅಂತಲ್ಲ, ಅದೇ ಪಲಾವ್ಗೆಲ್ಲ ಯೂಸ್ ಮಾಡ್ತಾರಾ?
ಹಾಂ, ಆಲ್ ಸ್ಪೈಸ್ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ, ನಾನ್ ವೆಜ್ಗಳಿಗೆ ಜಾಸ್ತಿ ಯೂಸ್ ಮಾಡ್ತಾರೆ.
ಓಕೆ,
ಅದನ್ನೊಂಚೂರು ತಿಂದು ನೋಡಿ ನೀವು, ತೊಟ್ಟು ತೊಟ್ಟು ತಗೊಳ್ಳಿ, ಎಲೆನೇ ತಗೊಳ್ಳಿ, ಪೂರ್ತಿ ತಗೊಳ್ಳಿ,
ಧೂಳ ಬಿಡಿ ಬಿಡಿ.
ಅವರಿಗೂ ಕೊಡಿ ಬೇಕಾದ್ರೆ.
ಹ್ಮ್
ಸೊಪ್ಪನ್ನು ತಿಂದು ನೋಡಿ.
ಹ್ಮ್. ಮಸಾಲೆ ಥರ ಸ್ಮೆಲ್ಲು.
6 6 7 ಇದು ಫ್ಲೇವರ್ ಬರುತ್ತೆ.
ಚಕ್ಕೆ, ಲವಂಗ, ದಾಲ್ಚಿನ್ನಿ ಎಲ್ಲ ಬರುತ್ತೆ.
ಫ್ಲೇವರ್ ಬರುತ್ತೆ ಅದು.
ನಾಯಿಗಳು ಎಷ್ಟಿದಾವೆ ಸರ್?
ನಾಯಿಗಳು 4 4 3 4 ಇದ್ದಾವೆ,
ಒಂಟಿ ಮನೆ ಎಲ್ಲ ಬೇಕಾಗುತ್ತೆ. ಓ, ಮೆಣಸು ಒಣಗಾಕ್ ಹಾಕಿದ್ದೀರಾ?
ಬೇಕಾಗುತ್ತೆ ಬೇಕಾಗುತ್ತೆ. ಇದು ಅಲೋವೆರಾ ನೋಡಿ ಮೇಡಮ್, ಇದು
ಏನ್ ಮಾರ ಹಾಕೊಂಡಿದ್ದಾರೆ ಸರ್ ಇಷ್ಟೊಂದು?
ಇಲ್ಲ ಸುಮ್ಮನೆ ಅದೊಂದು ಇದು ವಾಟರ್ ಫ್ರೂಟ್ ಅಂತಾರೆ, ಏನದಕ್ಕೇನು ನೀರು ಸೇಬು ಅದು.
ಹಾಂ ಹಾಂ ಹಾಂ, ಓಕೆ. Water apple.
ಹಾಂ
ಮೆಣಸೆಲ್ಲ ಒಣಗಕ್ಕೆ ಇಟ್ಬಿಟ್ಟಿದ್ದೀರಾ ಆಲ್ರೆಡಿ?
ಹೌದು ಹೌದು. ಈ ಮೆಣಸು ಮುಗೀತಾ ಬಂತು ಅದು ಹೇಳ್ದಲ್ಲ, ಒಂದು 3 ದಿನ ಉಬ್ಬೆ ಹಾಕ್ತೀವಿ ತಂದು ಕೊಯ್ದು, ಈಗಲ್ಲೇ ಹಸಿ ಬಿಡಿಸಿದ್ರಲ್ಲ ಅದನ್ನು.
ಹ್ಞೂ,
ಆಮೇಲೆ ಈ ಕಲರ್ ಬರುತ್ತೆ, ಈ ಕಲರ್ ಬಂದ ತಕ್ಷಣ ಹರಡ್ತೀವಿ.
ಓಕೆ.
ಇಲ್ಲ ಅದನ್ನ ಒಂಚೂರು ತೋರ್ಸ, ಒಂಚೂರು ಓಪನ್ ಮಾಡಿ.
ಇವಾಗ ಎಷ್ಟಿದೆ ಸರ್ ಇಲ್ಲಿ ವ್ಯಾಲ್ಯೂ? ನಿಮ್ಮ ಅಪ್ಪ ತಗೊಂಡಾಗ 16 ಲಕ್ಷ ಇತ್ತು. ಇವಾಗ ತಗೊಂಡ್ಕೋತೀನಿ ಅಂದ್ರೆ ಎಷ್ಟಿರ್ಬೋದು ಸರ್?
ಎಲ್ಲ ಏನಪ್ಪ, ಎಲ್ಲ ಅಡಿ ಲೆಕ್ಕ ಮೇಡಮ್ ಈಗ.
ಓ,
ಎಲ್ಲೂ ವ್ಯಾಪಾರನೂ ನಡೀತಾನೂ ಇಲ್ಲ, ಯಾರು ಕೊಡೋರು ಇಲ್ಲ, ತಗೊಳೋರು ಇದ್ದಾರೆ, ಕೊಡೋರಿಲ್ಲ.
ಹ್ಞೂ. ಇವಾಗ 15 ಎಕರೆ ತಗೋಬೇಕಂದ್ರೆ ಎಷ್ಟಾಗ್ಬೋದು ಸರ್ ಅಂದಾಜು?
ಏನೋ ಕೋಟಿಗಟ್ಟಲೆ ಆಗತ್ತೆ ಮೇಡಮ್.
ಲೆಕ್ಕನೇ ಇಲ್ಲ.
ಆ ರಿಯಲ್ ಎಸ್ಟೇಟ್ ಅವರಿಗೆ ಕೇಳ್ಬೇಕು ನೀವು.
ಅಂದಾಜು ಕೇಳಿದೆ ಸರ್ ಎಷ್ಟಿರುತ್ತೆ ಅಂತ.
ಇಲ್ಲ ಮೇಡಮ್, ಅದು ಇಲ್ಲೊಂದು ಹೈವೇ ರಿಂಗ್ ರೋಡ್ ಬಂತಲ್ಲ, ಹಾಗಾಗಿ ಇನ್ನೂ ಅದೇ ರೇಟ್ ಅದು ಎಷ್ಟಂತಲೇ ಗೊತ್ತಾಗ್ತಿಲ್ಲ.
ಓ, ಒಂದು 20 ಲಕ್ಷ ಇರ್ಬೋದಾ ಒಂದು ಎಕರೆಗೆ?
ಜಾಸ್ತಿ ಇದೆ, ಜಾಸ್ತಿ ಇದೆ. ಅವರಿಗೆ ಪರಿಹಾರನೇ ಜಾಸ್ತಿ ಬಂದಿದೆ.
ಅಲ್ಲ, ಖಾಲಿ ಸೈಟು ಖಾಲಿದೆ.
ಖಾಲಿ ಖಾಲಿ ಜಾಗಕ್ಕೆ.
ಹಂಗಾರೆ ಈ ಥರ ಒಂದು ಎಲ್ಲ ತೋಟ ಎಲ್ಲ ಮಾಡಿರೋದು ಲೆಕ್ಕ ಹೇಳಕ್ಕೆ ಆಗಲ್ಲ ನೀವು ಹೇಳೋ ಲೆಕ್ಕಾಚಾರದಲ್ಲಿ.
ಇಲ್ಲ ಇಲ್ಲ, ಹೌದು ಹೌದು ಹೌದು.
ಕೋಟಿ ಇದ್ರೇ ತಗೋಬೇಕು ಇವಾಗ. ಸಣ್ಣ ಪುಟ್ಟವ್ರು ಬಂದು ಇಲ್ಲಿ ಜೀವನ ಮಾಡ್ತೀನಿ ಅಥವಾ ಕೃಷಿ ಮಾಡ್ತೀನಿ ಅಂದ್ರೆ ಇಲ್ವೇ ಇಲ್ಲ.
ಇಲ್ಲ ಇಲ್ಲ ನಾವು ಇಲ್ಲ, ಕೃಷಿ ಅಲ್ಲ. ಯಾರೋ ನಿಮ್ಮ ಅಂಥವ್ರು ಬಂದವ್ರು ಹೇಳಿದ್ರು, ನಾನಾಗಿದ್ದರಿಂದ ರೆಸಾರ್ಟ್ ಮಾಡ್ತಿದ್ದೆ ಅಂದರು. ನಮ್ಗೊಂಥರ ನಮ್ಮ ಕಣ್ಣೆದ್ರನೇ ಒಂಥರ ಏನೋ ಅನಿಸ್ತದೆ, ನಾವು ಮತ್ತೆ ನಾವೇನು ಮಾತಾಡೋಕ್ಕಾಗುತ್ತೆ.
ಯಾಕೆ ಅಂದ್ರೆ ರೆಸಾರ್ಟ್ ಅಂತ ಹೇಳಿದ್ರೆ ಪಕ್ಕದಲ್ಲೇ ನದಿ ಇದೆ.
ಈಸಿ ಜೀವನ ಅಂತ, ಈಸಿ ಜೀವನ ಅಂತ, ಬೇರೆ ಏನಲ್ಲ.
ಇದು ಮೆಣಸು. ಓ, ಸ್ಮೆಲ್ ಬಂದಿದೆಯಲ್ಲ ಸರ್, ಏನಾಗಲ್ಲ?
ಅದಾದ ಮೆಣಸಿನ ಸ್ಮೆಲ್ ಬರ್ತಾ ಇರೋದು.
ಹೌದು.
ಓ, ಇದು ಹ್ಮ್ ಹ್ಮ್ ಇದನ್ನ ನೆಕ್ಸ್ಟ್
ಪ್ರೊಸೆಸಿಂಗಿಗೆ ಹಾಕಿರೋದು.
ಕೋಕೋ ಬೀಜನೂ ಸೇಮ್ ಇದೇ ಮೆಥಡಲ್ಲೇ ನಾವು ಹಾಕ್ತೀವಿ. ಆಮೇಲೆ ಇದೇ ರೀತಿ ಹಿಂಗೆ ಗೋಣಿ ಚೀಲ ಪ್ಲಾಸ್ಟಿಕ್ ಎಲ್ಲ ಮುಚ್ಚಿ 3-4 ದಿನ, 5 ದಿನ, 8 ದಿನ ಹೆಂಗೆ ಬರುತ್ತೆ ಟೆಂಪ್ರೇಚರ್ ಮೇಲೆ ಅದು ಡಿಸೈಡ್ ಆಗುತ್ತೆ.
ಹಂಗಾರೆ ಇದೆಲ್ಲ ಮಳೆಗಾಲ ಒಳಗಡೆನೆ ಎಲ್ಲ ಒಣಗಿಸ್ಕೊಬಿಡ್ಬೇಕು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ,
ಹೌದು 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 ಹೌದು. ಮಳೆಗಾಲದಲ್ಲಿ ಆದರೂ ನಮ್ಗೆ ಡ್ರೈಯರ್ ಇದೆಯಲ್ಲ, ಏನು ಸಮಸ್ಯೆ ಆಗಲ್ಲ.
ಸಮಸ್ಯೆ ಆಗಲ್ಲ.
ಇದು ನೆಲದಿಂದ ಒಂದು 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 ಅಡಿ 2 ಅಡಿ ಹೈಟಿಂದ ಹಿಂಗೆ ಅದೇನೋ ಮಾಡ್ಕೊತೀವಿ ನಾವು.
ಹ್ಮ್ ಹ್ಮ್
ಈ ಅಡಿಕೆ ದೆಬ್ಬೆ ಅಥವಾ ಟ್ರೇಗಳ ಮೇಲೆ ಹಾಕಿ ಇದು ಮಾಡ್ಬೋದು. ಆ ಜ್ಯೂಸ್ ಇಳಿದು ಹೋಗ್ಬೇಕು, ಅದು ಕೋಕೋದಲ್ಲಿ.
ಕೋಕೋದು ಇದ್ರಲ್ಲೇನು ಇರಲ್ಲ ಅಲ್ಲ, ಇದು ಬ್ಲ್ಯಾಕ್ ಬರುತ್ತಲ್ಲ, ಅಲ್ಲ ಒಣಗಾಕಿದ್ರೆ ಸಾಕು.
ಇದು ಬ್ಲ್ಯಾಕ್ ಬರಬೇಕು, ಇದು ಬ್ಲ್ಯಾಕ್ ಬರಬೇಕಷ್ಟೆ.
ಇದು ಒಣಗಿದ್ದಲ್ವಾ?
ಹ್ಞೂ ಇದು ಒಣಗಿರೋದು ಇದು.
ಆಲ್ಮೋಸ್ಟ್ ಅಲ್ಲಿ ಒಣಗಿದ್ಯಾ ಇದು?
ಹಾಂ, ಒಣಗಿದೆ. ಅದನ್ನು ರೆಡಿ ಮಾಡಿ ಅದನ್ನು ತೂರಿ ಎಲ್ಲ ರೆಡಿ ಮಾಡ್ಕೊಳ್ಬೇಕು.
ಓಕೆ, ವಾವ್, ಒಣಗಿದೆ ಸರ್. ಇದನ್ನ ತಿಂದ್ರೆ ಖಾರ ಆಗುತ್ತಾ ಇವಾಗ?
ನೋಡಿ, ಟೇಸ್ಟ್ ನೋಡಿ, ಏನು ಸಿಹಿ ಇದ್ರೂ ಇರ್ಬೋದು ಕೆಲವು ಕಾಳು.
ಆ ಹಾ ಹಾ. ಮಹೇಶ್ ಹೆಗ್ಡೆ ಅವರು ಲಕ್ಷ ಲಕ್ಷ ದುಡಿದ್ರನ್ನ ದುಡ್ಡು ಏನ್ ಮಾಡ್ತಾ ಇದ್ದಾರೆ?
ವಾಪಸ್ ಭೂಮಿಗೆ ಹಾಕ್ತಿದ್ದೀನಿ.
ವಾಪಸ್ ಭೂಮಿಗೆ ಹಾಕ್ತಾ ಇದ್ದಾರೆ. ಉದಾಹರಣೆಗೆ ಅಲ್ಲಿ ನೋಡ್ಬೋದು, ನೋಡಿ ಟ್ರೇ ತಂದಿದ್ದಾರೆ ಅಡಿಕೆ ಮತ್ತೆ ಮೆಣಸನ್ನ ಒಣಗ್ಸೋದಕ್ಕೆ, ಮತ್ತೆ ಬೇರೆ ಬೇರೆ ಗಿಡಗಳನ್ನ ನೆಡ್ತಾ ಇರ್ತಾರೆ.
ಇದು ನೋಡಿ ಗಮ್ಲೆಸ್ ಇದು ಹಲ್ಸು ಮೇಡಮ್, ಅಂಟಿ ಗಮ್ಮೆ ಗಮ್ಮೆ ಮೇಣನೇ ಇರಲ್ಲ ಇದು.
ಅಂಟಿ ಬರಲ್ಲ, ಮೇಣನೇ ಬರಲ್ಲ. ಅದೇ ಯಾವಲ್ಸ ಸರ್?
ಇದೊಂದು ಇದೆ, ಅದು ಎಲ್ಲ ಕಡೆನೂ ಸಿಗುತ್ತೆ ಅದು.
ಹೌದಾ?
ಹೌದು ಹೌದು ಹೌದು.
ನಾ ತಿಂದಿಲ್ಲ ಆ ಥರದ್ದು, ತಿಂದಿಲ್ಲ.
ಹಾಂ, ಈ ಸರಿ ಬನ್ನಿ, ನಾನು ಫೋನ್ ಮಾಡ್ತೀನಿ, ಫೋನ್ ನಂಬರ್ ಇರುತ್ತಲ್ಲ ಆ ಟೈಮಲ್ಲಿ ಬನ್ನಿ ಕೊಡ್ತೀನಿ.
ಗಮನ ಸರ್, ಬ್ಯಾಂಗ್ಳೂರಿಂದ ನಾವು ಅವಾಗ ಎಲ್ಲಿರ್ತೀವೋ ಏನೋ.
ಹ್ಞೂ ಎಲ್ಲ ಈಗ ನೆಕ್ಸ್ಟ್ ಈಗ ನಂದು ಜೇನ್ ಮೇಲೆ ಹೋಗ್ತೀನಿ ನಾನೀಗ. ನನ್ನ ಅದೇ ಹೇಳ್ದಲ್ಲ, ಏನು ಮಾಡ್ತೀನಿ ನೀವು ಎಲ್ಲೂ ಹೋಗಲ್ಲ. ಯಾಕೆ ಅಂದರೆ ಇದು ಈಗ ಕೆಲಸದ ಒತ್ತಡ ಯಾವ ರೀತಿ ಇದೆ ಅಂದರೆ, ಕಾಳುಮೆಣ್ಸು ಮುಗಿತಿದ್ದಂಗೆ ಜೇನಿದೆ, ಜೇನು ಹಿಂದ್ಗಡೆನೆ ಹುಣಸೆ ಮರಕ್ಕೆ ಹೋಗಬೇಕು. ಹಾಗೆ
ಇದೆಲ್ಲ ತೋಟ ಎಲ್ಲ ಮಾಡಿದಾಗ ನಿಮ್ಮಪ್ಪ ಇದ್ರಾ?
10 ವರ್ಷ ಇದ್ರು.
ಖುಷಿ ಪಟ್ಟಿರ್ತಾರೆ ಹಾಗಾದ್ರೆ.
ಹ್ಞೂ ಅವಾಗ ಸಣ್ಣ ಗಿಡ,
ಇವಾಗ ದೊಡ್ಡದಾಗಿ.
ಈ ಕಡೆ ನಿಂತ್ರೆ ಆಚೆ ಕಡೆ ಕಾಣಿಸ್ತಿತ್ತು ಅವಾಗ ಫುಲ್.
ಓಕೆ, ಅಪ್ಪನ ಕನ್ಸಿದಾಗಿತ್ತಾ?
ಹೌದು ಹೌದು. ಹ್ಞೂ ಅಲ್ಲ, 3 ಜನ.
ಒಬ್ನೇ ಮಗನಾ ನೀವು? 3 ಜನ.
ಹಾಂ, ಅವರಿಬ್ಬರು ನೌಕರಿಲಿದ್ದರು. ಮೂಲ ಕಸುಬು ಅಂತ ನನ್ನ ಇದಕ್ಕೆ ಹಾಕಿದ್ರು.
ಓಕೆ, ಖುಷಿ ಇದೆಯಲ್ಲ? ಬನ್ನಿ, ನಿಮ್ ಖುಷಿನ ನಾವು ನೋಡ್ತಾ ಇದೀವಿ ಇವಾಗ.
ಓ ಹ್ಞೂ
ಜಾಸ್ತಿ ಮಾತಾಡ್ಸಿದ್ರೆ ಎಮೋಷನ್ ಆಗ್ಬಿಡ್ತೀರ. ಬನ್ನಿ ಬನ್ನಿ ಬನ್ನಿ.
<laughs> ಹಾಂ ಹಾಂ, ಒರಿಜಿನಲ್ ಇಂಗು, ಒರಿಜಿನಲ್ ಇಂಗು ಇದು.
ಇವಲ್ಲ ಹಿಂಗು ಇಂಗು ಗಿಡನ
ನಿಮ್ಮದು ಸಿಂಥೆಟಿಕ್, ಈಗೇನೋ ಬರುತ್ತೆ ಕೆಮಿಕಲಲ್ಲಿ ಮಾಡೋದು ಇಂಗನ್ನು. ಇದು ನಿಮಗೆ ಇದೊಂದು 10 ವರ್ಷದ ಮೇಲೆ ಫಲ ಬರುತ್ತೆ.
ಸೀಬೆಹಣ್ಣಿನ ಗಿಡ ತರ ಕಾಣಿಸ್ತಿದೆಯಲ್ಲ ಅದ?
ಅದು ಅದು ಅದನ್ನು ಹಿಂಗೆ ಸ್ವಲ್ಪ ಮರ ಕಾಂಡ ಇಷ್ಟು ದಪ್ಪ ಆದ ತಕ್ಷಣ ಹಿಂಗೆ ಕಲ್ಲಲ್ಲಿ ಕುಟ್ಟಿದ್ರೆ ಅದರಲ್ಲಿ ಬೆಳಗಾಗೋದ್ರೊಳಗೆ ಒಂದು ಇದು ಬರುತ್ತೆ, ಹಿಂಗೆ ಆ ಹಿಂಗೆ ಬಂದಿರುತ್ತೆ, ಹಾಲು ಬಂದು ಅದು ಗಟ್ಟಿ ಆಗೋದು.
ಓ
ನಂದು ಆನ್ಸಿಸ್ಟರ್ ಪ್ರಾಪರ್ಟಿ ಅದು ಊರಲ್ಲಂದಲ್ಲ, ಅಲ್ಲಿದೆ ಅದು, ಅಲ್ಲಿ ಪಕ್ಕದ ಮನೆಯಲ್ಲಿ, ಅಲ್ಲಿ ನಾನು ನೋಡಿರೋದು ಅದನ್ನು.
ಹ್ಮ್ ಹ್ಮ್ ಅಲ್ಲಿಂದ ತಂದಿದ್ದ. ಓಕೆ,
ಇದು ವೆಸ್ಟ್ ಬೆಂಗಾಲಿಂದ ತರಿಸಿರೋದು.
ಯಾವ್ಯಾವ ರಾಜ್ಯದಿಂದ, ಯಾವ ದೇಶದಿಂದ, ಯಾವ ವೆಬ್ಸೈಟಿಂದ ತರಿಸ್ತಿದಾರೆ ಗೊತ್ತಾ ಸರ್ ಗಿಡಗಳನ್ನ?
ಅಲ್ಲ ಅಲ್ಲ,
ಇಂಥದ್ದು ಬೇಕಂದ್ರೆ ತರಿಸ್ತಾ ಇದಾರೆ ಅಷ್ಟೇ.
ನೀವು 21 ಗಿಡನ ಕೇಳಿ, ಮೊನ್ನೆ ಮೊನ್ನೆ ತಂದೆ ನನ್ನ ಲಿಂಬು, ಗಜಲಿಂಬೆ ಟೈಪಲ್ಲಿ ಮಾಮೂಲಿ ಲಿಂಬೆ ಹಣ್ಣಿನ ಗಿಡ.
ಹ್ಮ್ ಹ್ಮ್
ಅದು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂದರೆ ಒಂದು ತಿಂಗಳು ಯೂಟ್ಯೂಬಲ್ಲಿ ನೋಡ್ಕೊಂಡ್ರಿಯಾ
ಹ್ಮ್ ಹ್ಮ್
ಅದನ್ನು ಆಮೇಲೆ ತರಿಸಿರೋದು. ಇದೊಂದು ಎರೆಹುಳದ ತೊಟ್ಟಿ ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಇದು ಲೇಟೆಸ್ಟ್ ಮೆಥಡಿಂದು.
ಸರ್, ನೀವು ಇದಕ್ಕೆಲ್ಲ ಯೋಜನೆಗಳು ಬರ್ತಾವಲ್ಲ ಕೃಷಿ ಇಲಾಖೆಯಿಂದ, ಅದೇನಾದ್ರು ತಗೊಂಡಿರ್ತೀರಾ?
ನಾ ಯಾವುದು PM ಅಂತದ್ದು ಒಂದು ಬರ್ತಾ ಇದೆಯಲ್ಲ, ಅದರೊಳಗೆ ಒಂದು 2000 ರೂಪಾಯಿ ಬರ್ತಾ ಇದೆ.
ಹ್ಮ್
ಅದು ನಾನೇ ಅಪ್ಲಿಕೇಶನ್ ಹಾಕಿರೋದಲ್ಲ, ಅದು ಲಿಂಕ್ ಆಗಿ ಬರ್ತಿದೆ. ಬಿಟ್ಟರೆ ನಾನು ಯಾವುದೇ ಲೋನ್ಗಳನ್ನು ಇದುವರೆಗೂ ತಗೊಂಡಿಲ್ಲ. ದೇವ್ರನ್ನ ನಡೆಸಿ ನಾನು ಅದರಲ್ಲೇ ಜೀವನ ಮಾಡ್ಕೊಂಡು ಸರಿ ಎರೆಹುಳದ ಜೀವನ ಇದ್ದಂದು. ಇದ್ರೊಳಗಡೆನೆ ಬರುತ್ತೆ, ಇದೇ ಮತ್ತೆ ಮೇಲೆ ಕೆಳಗೆ, ಇದೇ ನೀರು, ಇದೇ ಗೊಬ್ಬರ ಅಷ್ಟೇ, ಇದೇ ಇನ್ಕಮ್ ಅಷ್ಟೇ.
ಹ್ಮ್ ಇಲ್ಲೇ ದುಡಿ, ಇಲ್ಲೇ ಹಾಕು, ಇಲ್ಲೇ ಲಾಭ ಪಡು, ಮತ್ತಿಲ್ಲೇ ಹಾಕು.
ಇದು ನೋಡಿ, ಇದು ಲವಂಗ ಪ್ರತಿ ಹಿಂಗೆ ಎರಡು ಕಡೆ.
ಸರ್, ಲವಂಗದ್ದೇನಾದ್ರು ಬಿಟ್ಟಿದ್ಯಾ?
ಹಾಂ, ನೋಡೋಣ, ಮುಂದೆ ನೋಡೋಣ.
ಎಷ್ಟು ಗಿಡಗಳು ಹಾಕಿದ್ರ ಲವಂಗ?
120 ಗಿಡ ಇದೆ ಮೇಡಮ್.
ಓಕೆ, ಎಷ್ಟು ಲಾಭ ಮಾಡಿದ್ರಿ ಲವಂಗದಿಂದ?
ಹಾಂ,
ಅದನ್ನ ಹೇಳಲ್ಲ ನೀವು, ಗೊತ್ತು.
ಲಾಭ
ಎಷ್ಟು ನಷ್ಟ ಆಯ್ತು ಲವಂಗದಿಂದ ಅದನ್ನ ಹೇಳಲ್ಲ, ನನಗೆ ಗೊತ್ತು ಸರ್.
ಈ ಮೇಡಮ್, ಅದೇನ ನಾನು ಒಂದು ಬಿಲ್ ಗಿಲ್ ಇಟ್ಕೊಂಡು ಅಥವಾ ಎಲ್ಲೋ ಒಂದು ಇದಕ್ಕೆ ಕೊಡೋದಲ್ಲ, ಇದು ಯಾವುದೋ ಒಂದು ಅಂಗಡಿಗೆ ಹೋಗುತ್ತೆ. ಈಗ ಅಲ್ಲಿ ಕೊಡ್ತೀನಿ, ತೋರಿಸ್ತೀನಿ ನೋಡಿ.
ಹ್ಮ್
ಅದೆಲ್ಲ ಚಿಲ್ಲರೆ ಚಿಲ್ಲರೆ ಅದು.
ಹ್ಮ್ ಸರ್, ನಿಮ್ದೆಲ್ಲ ಆರ್ಗಾನಿಕ್ ಅಲ್ಲ?
ಹೌದೌದು, ಆರ್ಗ್ಯಾನಿಕ್ ಅಂದರೆ 90% ಆರ್ಗ್ಯಾನಿಕ್ಕು.
ಎಷ್ಟು ಡಿಮ್ಯಾಂಡ್ ಸರ್ ಇದೆ ಇವಾಗ?
ನಾನು ಆರ್ಗ್ಯಾನಿಕ್ ಪ್ರಾಡಕ್ಟ್ ಅಂತ ಯಾರಿಗೂ ತಗೊಂಡೋಗಿ ಮಾರಾಟ ಮಾಡಿಲ್ಲ.
ಹ್ಮ್
ಇದನ್ನು ಆಯಿಲ್ ತೆಗಿಲಿಕ್ಕೆ ನನಗೆ ಗೊತ್ತಿಲ್ಲ, ಎಕ್ಸ್ಟ್ರಾಕ್ಟ್ ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ ನನಗೆ.
ಓಕೆ.
ಡೈರೆಕ್ಟ್ ಈಗ ನಿಮಗೆ ಅಂಗಡಿನಲ್ಲಿ ಸಿಗೋದು ಚರಟ.
ಹ್ಮ್
ಈಗ ಕಾಫಿ ಪುಡಿ ಏನು ವೇಸ್ಟ್ ಬರುತ್ತೆ ಅಥವಾ ಟೀ ಪುಡಿ ವೇಸ್ಟ್ ಇದ್ದಂಗೆ ನಿಮಗೆ ಸಿಗ್ತಾ ಇರೋದು.
ಹ್ಮ್ ಹ್ಮ್
ಬಟ್ ಇದು ಒರಿಜಿನಲ್ ಇದೆ ನನ್ನ ಹತ್ರ. ಲವಂಗ ಅಲ್ಲಿ ಕೊಡ್ತೀನಿ ನೋಡಿ ನೀವು.
ಒರಿಜಿನಲ್ ಲವಂಗ ಅಂದ್ರೆ ಲವಂಗ ನಾವಿವಾಗೆಲ್ಲ ಅಂಗಡಿಲಿ ತಗೊಳ್ತೀವಲ್ಲ, ಅದೆಲ್ಲ ಆಯಿಲ್ ತೆಗ್ದಿರೋದಾ?
ಹಾಂ, ಆಯಿಲ್ ತೆಗಿದೆ ಇರೋಂಥದ್ದು, ತೆಗ್ದಿರೋದು ನೀವು ಆಯಿಲ್.
ತೆಗ್ದೆ ಅಷ್ಟೊಂದು ಸ್ಮೆಲ್ ಬರ್ತಾ ಇದೆ.
ಹಾಂ, ನೀವು ಈ ಸುಮ್ಮನೆ ಈಗ ಒಂದು ನೋಡಿ ನೀವು.
ಓಕೆ. ಯಾವಾಗ ಸರ್ ಲವಂಗದ ಸೀಸನ್?
ಇದೇ ಈಗ ಮೊನ್ನೆ ಈಗ ಸೇಮ್ ಕಾಳುಮೆಣಸು ಅದು ಹೊಟ್ಟೆ ಬಂದ್ಬಿಡುತ್ತೆ
ಓಕೆ. ಎಷ್ಟೆಷ್ಟಕ್ಕೆ ಫಸಲು ಕೊಡುತ್ತೆ ಇದೆಲ್ಲ?
ಎಲ್ಲ ಅಲ್ಲಿ ಮೇಲೆ ಕಾಣುತ್ತೆ ನೋಡಿ ಎಲ್ಲ ಚೂರು. ಅದೇ ನಾವು ಈಗ ಇನ್ನೊಂದು ಸ್ವಲ್ಪ ದಿನಕ್ಕೆ ಅದು ಅರಳು ಬಿದ್ದೋಗುತ್ತೆ ಅದು.
ಕೆಳಗಡೆ ಬೀಳುತ್ತೆ.
ವೇಸ್ಟ್ ಆಗುತ್ತೆ ಅವಾಗ.
ಅಲ್ಲಿ ಬಿಡ್ಸೋದು ಯಾವಾಗ ವೇಸ್ಟ್ ಆದರೆ? ಆ ವೇಸ್ಟನ್ನೇ ತಗೊಂಡು ಮಾರೋದಾ? ಹೆಂಗೆ ಸರ್ ಇದು ಪ್ರೋಸೆಸ್ಸು? ಅರ್ಥ ಆಗ್ತಾಯಿಲ್ಲ ನನಗೆ.
ಪ್ರೋಸೆಸ್ ಹೇಗೆ ಅಂದರೆ ಅದು ಮೊಗ್ಗು ಮೊಗ್ಗಿರಾಗ್ಲೇ 2-3 ಕೊಯ್ಲು ಮಾಡ್ತೀವಿ ನಾವು.
ಹಾಂ, ಓಕೆ.
ಅದು ಫುಲ್ ಅರಳಿಕ್ಕೆ ಬಿಡಬಾರ್ದು ಅಷ್ಟೇ, ಒಂಥರ ಕೇಸರಿ ಕಲರಿಗೆ ತಿರುಗುತ್ತೆ ಅದು.
ಹಾಂ ಹಾಂ
ಈಗ ವೈಟ್ ಕಾಣ್ತಾ ಇದೆ ಒಂಥರ, ಈಗ ಎಲ್ಲೋ ಇಶ ಕಾಣುತ್ತೆ ನೆಕ್ಸ್ಟು.
ಹಾಂ, ಓಕೆ. ಹ್ಞೂ,
ಆಮೇಲೆ ಫುಲ್ ಕೇಸರಿ ಆಗ್ತಿದ್ದಂಗೆ ಗೊಂಟ್ಲೆ ಗೊಂಟ್ಲೆನೇ ಕೊಯ್ಬೋದು, ಅರಳಿರಲ್ಲ.
ಬಿಡಿಸ್ಬೇಕು. ಓಕೆ, ಅದಿನ್ನೂ ಅರಳಿರಲ್ಲ. ಅರಳೋದು ಯಾವಾಗ ನೀವು ತೊಗೊಬಂದು ಒಣಗಿಸ್ ತೆಗ್ದ
ಇಲ್ಲ, ಅದು ಅರಳಲೇಬಾರ್ದು. ಅದು ಗಿಡದಲ್ಲಿ ಅರಳುತ್ತರ ಅಂದರೆ ಅದಕ್ಕೆ ಬೆಲೆನೇ ಇಲ್ಲ.
ಮಾರ್ಬೇಕಾದ್ರೆ ಹಂಗೆ ಮಾರೋದು?
ಹ್ಞೂ ಹ್ಞೂ ಮೊಗ್ಗು ಮೊಗ್ಗುನೇ ಮಾರಬೇಕು.
ಓಹೋ, ಹೌದಾ? ಮತ್ತು ನಮಗೆ ಸಿಗುತ್ತಲ್ಲ, ಅದು ಯಾವಾಗ ಹೆಂಗೆ ಪ್ರೊಸೆಸ್ ಮಾಡಿ ಮಾರ್ತಾರೆ?
ಅವ್ರ ಪ್ರೋಸೆಸ್ ಅಂದರೆ ಇದನ್ನೇ ಕೊಯ್ದು ಇದನ್ನು ಆಯಿಲ್ ತೆಗಿತಾರೆ ಅವರು. ಆಯಿಲ್ ತೆಗೆದು ಅದನ್ನು ವೇಸ್ಟನ್ನು ನಿಮಗೆ ಕೊಡ್ತಾರೆ. ಆಯಿಲಿಗಿರೋ ಬೆಲೆನೇ ಬೇರೆ, ಇದಕ್ಕಿರೋ ಬೆಲೆನೇ ಬೇರೆ.
ನೋಡಿದ್ರಾ ನಾವೆಷ್ಟು ಬಕ್ರಗಳು ಅಂತ ಹೇಳಿದ್ರೆ ವೇಸ್ಟ್ ಅಂತ ತಿಂತಾ ಇದ್ದೀವಿ, ಅದ್ರಲ್ಲಿ ಏನು ಸತ್ವ ಇಲ್ಲ. ಸತ್ವ ಇರೋದು ನಾನು ತೋರಿಸ್ತೀನಿ ಬನ್ನಿ.
ಸರ್ ಅಷ್ಟು ಸಾಕಾಗಲ್ಲ ಅಂತ ಇಲ್ಲೂ ಪಾರ್ಟ್ ಮಾಡಿ ಹಾಕಿದ್ದೀರಲ್ಲ ಸರ್.
ಇದೆಲ್ಲ ಬೇರೆ ಬೇರೆ ವೆರೈಟಿಗಳಿದೆ ಇದರಲ್ಲಿ.
ಓಕೆ.
ಸಿಗಂದಿನಿ ಅಂತ ಒಂದು, ಶಾಂಭವಿ ಅಂತ, ಆಮೇಲೆ ಪಣಿಯೂರು 2 ಅಂತ.
ಹ್ಞೂ. ಏನೇನು ಹುಡುಗಿರ ಹೆಸರೇ ಇಡ್ತಾರಪ್ಪ ನಮ್ಮ ಮೆಣಸಿನ ಬಳ್ಳಿಗಳಿಗೆಲ್ಲ.
ಅವ್ರು ಇಟ್ಟಿರೋದು ಮೇಡಮ್.
ಹಾಂ.
ಈಗ ಅವ್ರದ್ದೇ ಅಲ್ಲ ಜಮಾನ, ನಿಮ್ಮದೇ ನಮ್ದಾ?
ಓ ಹಂಗೆ ಹೆಣ್ಮಕ್ಳೇ ಸ್ಟ್ರಾಂಗ್ ಅಂತ ಇದೆಲ್ಲ ಹೇಳ್ತಾರಲ್ಲ ಸರ್.
ಹೆಣ್ಮಕ್ಳಿಗೆ ಖುಷಿ ಪಡಿಸೋದು, ಹೆಣ್ಮಕ್ಳನ್ನ ಖುಷಿ ಪಡಿಸಿದ್ರೆ ಅದೇನೋ ಒಂದು ಗಾದೆ ಇದೆ, ಯಾವ ದೇಶದಲ್ಲಿ ರೈತ ಕಣ್ಣೀರು ಹಾಕ್ತಾನೆ ಆ ದೇಶ ಉದ್ಧಾರ ಆಗಲ್ಲಂತೆ.
ಹಾಂ ಹಾಂ.
ಯಾರ ಮನೆ ಹೆಣ್ಮಕ್ಳು ಕಣ್ಣೀರು ಹಾಕ್ತಾರೋ ಅವ್ರ ಮನೆ ಉದ್ಧಾರ ಆಗಲ್ಲಂತೆ.
ಓ ಇಲ್ಲ, ವಾವ್, ಹೌದಾ?
ಮಲೆನಾಡು ಇದರಲ್ಲಿ
ಅದೇನು ಸತ್ಯ. 2-3 ಥರದ್ದು ಕಮಲನಾ ತಾವ್ರೇನಾ?
ತಾವ್ರೆ. ಇದು ನನ್ನ ಮಗಳದ್ದದು.
ಇದೇನಾ ಸರ್ ಮನೆ?
ಹಾಂ ಹಾಂ, ಇದೇ ಮನೆ ನಂದು, 2015ರಲ್ಲಿ ಕಟ್ಟಿರೋದು.
ವಾವ್, ಸಖತ್ತಾಗಿದೆ ಸರ್. ಹಾಂ, 2015.
ಹ್ಞೂ
ನಿಮ್ದಾ ಡ್ರೀಮ್ ಹೌಸ್ ಇದು?
ಹ್ಞೂ ಇರುತ್ತಲ್ಲ ಸಂಸಾರ ಅಂದ್ರ ಮೇಲೆ ಎಲ್ಲರದ್ದು ಡ್ರೀಮ್ ಹೌಸು, ಅದರಲ್ಲಿ ಹೆಚ್ಚಿಗೆ ನನ್ನ ಮಗಳದ್ದು.
ಹಾಂ. ವಾವ್, ಪ್ಯಾಲೇಸ್ ಇದ್ದಂಗೆ ಇದೆಯಲ್ಲ ಸರ್ ಮನೆ. ಓ, 2024 ಜಿಲ್ಲಾ ಮಟ್ಟದ ಸಾಧಕ ರೈತ ಪ್ರಶಸ್ತಿ.
ಹ್ಞೂ
ಹೆಂಗ ಅನ್ನಿಸ್ತಾ ಇದನ್ನ ಇಟ್ಕೊಂಡಾಗ ನಿಮಗೆ ಫೀಲು? ಯಾಕೆಂದರೆ ನೀವೆಲ್ಲೇ ತರಬೇತಿ ತಗೊಂಡಿಲ್ಲ, ಯಾವುದೇ ಇಲ್ಲ.
ಹ್ಞೂ ಗಾಡ್ ಫಾದರ್ಗಳಿಲ್ಲ. ಬಟ್ ನನ್ನಂಥ ಎಲೆ ಮರೆ ಕಾಯಿನ ಹುಡುಕಿ ಅವರು ನನಗೆ ಇದನ್ನು ಸನ್ಮಾನ ಮಾಡಿದ್ದಕ್ಕೆ ನಾನು ಚಿರಋಣಿ. ಹಾಗೂ ನಿಮ್ಮ ಡಿಜಿಟಲ್ ಮಾಧ್ಯಮದವರಿಗೂ ಸಹಿತ ನನ್ನಂತಂದು ಹುಡ್ಕೊಂಡು ಬಂದ್ರಲ್ಲ, ಅದು ನನಗೆ ಭಾರಿ ಖುಷಿ ಮತ್ತು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ.
ನಮಗೆ ಯಾಕೆ ಸರ್ ಅಭಿನಂದನೆ? ನಾವು ನಿಮಗೆ
ಅಲ್ಲ, ನನ್ನ ಹಿತೈಷಿಗಳು ತುಂಬ ಜನ ಇದ್ದಾರೆ, ಬೇಕಾದ್ರೆ ಮೇಲ್ಗಡೆ ತೋರಿಸ್ತೀನಿ, ಅವ್ರನ್ನೂ ಒಂಚೂರು ನೀವು ತೋರಿಸೋದು ಒಳ್ಳೇದು.
ಬನ್ನಿ ನೋಡೋಣ.
ಯಾಕೆಂದರೆ ಈ ಸ್ಟೇಜಿಗೆ ಬಂದು ನಿಲ್ಲಕ್ಕೆ ನೀವೇ ಎಲ್ಲ ಕಾರಣ ಅಷ್ಟೇ.
ಹೌದು, ಬನ್ನಿ. ವಾವ್, ಈ ಕಡೆ ಯಾವುದು ಏನು ತಳತಳ ಅಂತ ಹೊಳಿತಾ ಇದೆಯಲ್ಲ ಸರ್ ಅದೆಲ್ಲ ಡೆಕೋರೇಷನ್ ಪರ್ಪಸ್ ಇಟ್ಟಿರೋದಾ?
<laughs> ಅದೆಲ್ಲ ನನ್ನ ಮಗಳದ್ದು.
ಓಕೆ
ಲೈಟ್ ಹಾಕ್ರಿಯಾ ಏನದು ನೋಡೋಣ. ಇದು ಬೆಡ್ರೂಮು, ಇದು ಅಡುಗೆ ಮನೆ.
ಓಕೆ. ಹಾಂ,
ಆ ಕಡೆ ಮಲೆನಾಡು ಸ್ಟೈಲಿಂದ ನಮ್ಮದು ವೆಜ್ಜು ನಾನ್ ವೆಜ್ ಅಂತ ಎರಡು ಟೈಪ್ ಮಾಡ್ಕೊತೀವಿ ನಾವು.
ಹೌದು.
ಅದು ಮಾಡಿದ್ದೀನಿ. ಹಿಂದ್ಗಡೆ ಅದು ವೆಜಿಟೇರಿಯನ್ ಅಲ್ಲ, ನಾನ್ ವೆಜ್ ಅದು, ಇದು ವೆಜ್ಜು.
ಹಾಂ, ವೆಜ್.
ಇದು ಡೈನಿಂಗ್ ಹಾಲು, ಇದೊಂದು ಬೆಡ್ರೂಮ್ ಈ ಕಡೆ.
ಓಕೆ. ಹ್ಞೂ
ಮೇಲ್ಗಡೆ ಎರಡು ಬೆಡ್ರೂಮ್ ಇದೆ.
ಹ್ಞೂ ಹ್ಞೂ.
ಆಮೇಲೆ
ಯಾರ್ಯಾರು ಸರ್ ಇರ್ತೀರಾ ಯೂಶ್ವಲಿ? ನಿಮ್ಗೆ ಎಷ್ಟು ಜನ ಮಕ್ಕಳು?
ನನಗೆ ಒಬ್ಬಳೇ ಮಗಳು.
ಓ, ಮುದ್ದಿನ ಮಗಳು. ಏನು ಮಾಡ್ತಾ ಇದ್ದಾರೆ?
ಅವಳು M.Com ಮಾಡಿದ್ದಾಳೆ, ಯಾವುದೋ ಹೊರದೇಶದ ಕಂಪ್ನಿನಲ್ಲಿ ಇದ್ಲು.
ಹ್ಞೂ ಹ್ಞೂ.
ಈಗ ಸದ್ಯಕ್ಕೆ ಬಿಟ್ಟಿದ್ದಾಳೆ ಅವಳು ಆ ಕೆಲಸನ.
ಸರ್ ಇವರೆಲ್ಲ ಪ್ರಜಾವಾಣಿ, ಕನ್ನಡಪ್ರಭ, ವಿಜಯವಾಣಿ, ಯೋ ಎಲ್ಲ ಪೇಪರ್ಗಳು ಇಲ್ಲೇ ಇದೆಯಲ್ಲ.
ಅದೇ ಅವರೆಲ್ಲ ಸಪೋರ್ಟಿಂದ ನಾನು ಈ ಸ್ಟೇಜಲ್ಲಿ ಬಂದು ನಿಂತಿರೋದು.
ಹೌದು. ಹ್ಞೂ. ಸಾಧನೆಯ ಸಂಭ್ರಮ, ತೋಟವನ್ನೇ ನಂದನವಾಗಿಸಿದ ಸಾಧಕ. ವಾವ್. ಓ, ಉಪನ್ಯಾಸ ಹುದ್ದೆ ತೊರೆದು ಕೃಷಿಯಲ್ಲಿ ಖುಷಿ ಕಂಡ ಮಹೇಶ್ ಹೆಗ್ಡೆ ಅವರೇ ಇವರು.
ಇದೊಂದು ಬೆಡ್ರೂಮು, ಆ ಕಡೆ ನನ್ನ ಮಗಳ ರೂಮು.
ಹಾಂ. ವಾವ್, ಏನು ದೊಡ್ಡ ಬೆಡ್ರೂಮ್ ಮಾಡಿದ್ದೀರಾ ಸರ್.
ಇದು ನನ್ನ ಅಗ್ರಿಕಲ್ಚರ್ ಪರ್ಪಸ್ಸಿಗೆ ಮಾಡ್ಕೊಂಡಿರೋದು ಹಿಂಭಾಗ. ಇದು ನಾನು ಅಂದರೆ ಈಗ ಕಾಳುಮೆಣಸು ಗಿಳ್ಮೆಣಸೆಲ್ಲ ಇಟ್ಕೊಳ್ಲಿಕ್ಕೆ, ಪ್ರಿಸರ್ವ್ ಮಾಡೋಕ್ಕೆ ಎಲ್ಲ ಇಟ್ಕೊಂಡಿದ್ದೀನಿ.
ಹಾಂ, ಇದಾ? ಹ್ಞೂ.
ನಾವೇನು ಹೊರಗೆ ಹೋಗಲ್ಲ ಮೇಡಮ್, ನಾನು ತಿಂಗ್ಳಿಗೆ ಒಂದು ಸರಿನೂ ಪೇಟೆಗೆ ಹೋಗಲ್ಲ. ನಾನು ಮಾಡ್ತೀನಿ.
ಜಿಮ್ ಎಲ್ಲ ಮಾಡ್ತೀರಾ ನೀವು?
ಮೊದಲು ಹೋಗ್ತಾ ಇದ್ದೆ ಸಿಟೀಲಿ, ಈಗೆಲ್ಲ ಇಲ್ಲೆಲ್ಲ ಕೆಲವೊಂದು ಸಣ್ಣ ಪುಟ್ಟದೆಲ್ಲ ಇಟ್ಕೊಂಡಿದ್ದೀನಿ, ಪುರ್ಸೊತ್ತಿದ್ದಾಗ ಮಾಡ್ತೀನಿ.
ಹಾಂ ಹಾಂ. ಓಕೆ, ಅದು ಲವಂಗ ತೋರಿಸ್ತೀನಿ ಅಂದ್ರಲ್ಲ ಸರ್, ಬನ್ನಿ.
ಹ್ಞೂ, ತೋರಿಸ್ತೀನಿ.
ಅಲ್ಲಿ ಗಿಡದಲ್ಲಿ ನೋಡಿದ್ರಲ್ಲ ಅದರದ್ದೇ.
ಏಲಕ್ಕಿ. ಏಲಕ್ಕಿ ನೋಡಿ, ಇಷ್ಟೆಲ್ಲ ಇಲ್ಲೇದಾ? ಮನೇಲಿ
ಹಾಂ, ನಮ್ಮದೇ. ಅಯ್ಯೋ ಜಾಸ್ತಿ ಆಗುತ್ತೆ ಮೇಡಮ್. ಇದೇನು ನಮ್ಮ ಮನೆ ಹಾಂ ಮಾರ್ತೀವಿ, ಮನೆಗೆ ಇಟ್ಕೊಂಡಿರೋದು ಇದಕ್ಕೆ ಸ್ವಂತ ಯೂಸಿಗೆ.
ಮಾರ್ತೀರಾ ನೀವು? ಓಕೆ, ಸ್ಮೆಲ್ಲು ಸಖತ್ತಾಗಿದೆ ಸರ್, ಸ್ಮೆಲ್ಲು. ಹಾಂ, ಈ ಸ್ಮೆಲ್ ಬರೋದೇ ಇಲ್ವಲ್ಲ ಸರ್ ಅಂಗಡಿದು?
ಅಂಗಡಿನಲ್ಲಿ ಬರಲ್ಲ, ಅದು ಬಲ್ತಿರಲ್ಲ, ಎಳೆದು ಕೊಯ್ತಾರೆ.
ಹಾಂ
ಆಮೇಲೆ ಪ್ರೋಸೆಸ್ ಮಾಡುವಾಗ ಸರಿ ಮಾಡಿರಲ್ಲ, ಒಣಗಿಸಿರಲ್ಲ. ಇದು ಎಷ್ಟು ದಿನ ಇಟ್ಟರು ಏನಾಗಿಲ್ಲ ನೋಡಿ.
ಹಾಂ,
ಇದು ಮಳೆಗಾಲದಲ್ಲಿ ಕೊಯ್ದಿಟ್ಟಿರೋದು.
ಈ ಥರ ಇಷ್ಟೇ.
ಇದಕ್ಕೇನು ಕೆಮಿಕಲ್ ಗಿಮಿಕಲ್ ಏನೂ ಹಾಕಲ್ಲ ನಾವು, ಹಾಗೇನೆ ಡ್ರೈ ಮಾಡೋದಷ್ಟೇ.
ಹ್ಞೂ ಹ್ಞೂ, ವಾಹ್, ಸಖತ್ತಾಗಿದೆ ಸರ್.
ಇದು ಲವಂಗ ನೋಡಿ, ಒರಿಜಿನಲ್ ಲವಂಗ ಇದು.
ಓ,
ನೀವು ಕೇಳಿದ್ರೆ ಈ ರೀತಿ ಮೊಗ್ಗು ಮೊಗ್ಗಿರಬೇಕು, ಅದು ಓಪನ್ ಆಗಬಾರ್ದು.
ಹ್ಞೂ, ಈ ರೀತಿಯಾಗಿ. ವಾವ್, ಸರ್ ಹೊಳಿತಾ ಇದೆಯಲ್ಲ, ಲವಂಗನೇ ಹೊಳಿತಾ ಇದೆ ನನಗೆ.
ಜಾಯಿಕಾಯಿ ತಗೊಂಡು 3 4 5 ಇದೆ. ಒಂದು ಬಾಯಿಗೆ ಹಾಕೊಂಡು ನೋಡಿ ಒಂದು.
ಖಾರ ಆಗುತ್ತೆ ಸರ್?
ಇಲ್ಲ ಇಲ್ಲ, ಆ ಲೆವೆಲ್ ಅಲ್ಲ ಖಾರ. ಸುಮ್ಮನೆ ನೀವು ಅಲ್ಲಿ ನೀವು ಅಂಗಡಿಗೆ ಲವಂಗಕ್ಕೂ ಇದಕ್ಕೂ ನೋಡಿ ವ್ಯತ್ಯಾಸ.
ಸ್ಮೆಲ್ಲು ಸಖತ್ತಾಗಿದೆ, ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಇವಾಗ ಮಹೇಶ್ ಸರ್ ಹೇಳಿದ್ರು ಹೂವಾದಾಗ ಕುಯ್ಯೋಕ್ಕಾಗಲ್ಲ ಅಂತ. ನಾನು ಲವಂಗ ತಿನ್ನಲ್ಲ, ಅದಕ್ಕೋಸ್ಕರ. ನೋಡಿ, ಹೂವಾದರೆ ಈ ಥರ ಬರುತ್ತೆ, ಈ ಥರ ಮಾರ್ಕೆಟಲ್ಲಿ ತಗೊಳಕ್ಕಾಗಲ್ಲ, ಲಾಸು ಬೆಳೆಗಾರರಿಗೆ. ಹಾಗಾಗಿ ಮೊಗ್ಗಲ್ಲಿದ್ದಾಗಲೇ ಕುಯ್ದಾಗ ಒಣಗಿಸ್ತಾರಲ್ಲ ನೋಡಿ, ಈ ಥರ ಪ್ರೊಸೆಸ್ ಬರುತ್ತೆ. ಮೊಗ್ಗಿಗೂ ಹೂವಿಗೂ ಡಿಫ್ರೆನ್ಸ್ ಹೇಗಿದೆ ಅಂತ ಇಲ್ಲೇ ನೋಡ್ಬೋದು ನೀವು. ನಾವು ಯೂಶ್ವಲಿ ಮಾರ್ಕೆಟಿಂಗ್ ತರ್ತೀವಲ್ಲ, ಅದು ಯಾವತ್ತೂ ಈ ಥರ ಇರುತ್ತೆ, ಈ ಥರ ಇರಲ್ಲ. ಹಂಗಾಗಿ ಅಲ್ಲಿ ಈ ಥರ ತಗೊಂಡೋಗಿ ಎಣ್ಣೆ ಎಲ್ಲ ತೆಗೆದು ಮಾರ್ತಾ ಇದ್ದಾರೆ, ಅದರಲ್ಲಿ ಏನು ಸತ್ವ ಇರಲ್ಲ. ಸುಮ್ಮನೆ ಲವಂಗ ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಆದರೆ ಒರ್ಜಿನಲ್ ಲವಂಗ ಯಾವ ರೀತಿ ಇರುತ್ತೆ ಟೇಸ್ಟು ಅಂತ ಹೇಳಿ ಒಂದ್ಸಲ ಮಹೇಶ್ ಹೆಗ್ಡೆ ಅಥವಾ ಯಾರಾದರೂ ಆರ್ಗ್ಯಾನಿಕ್ಕಾಗಿ ಈ ಥರ ಬೆಳೆದಿರೋರ ಮನೆಗೆ ಹೋಗಿ ಟೇಸ್ಟ್ ಮಾಡಿದಾಗಲೇ ಗೊತ್ತಾಗುತ್ತೆ. ಯಾಕೆ ನಮ್ಗೆ ಇದ್ರ ಬಗ್ಗೆ ಐಡಿಯಾಸ್ ಇರಲ್ಲ, ನಾಲೆಡ್ಜ್ ಇರಲ್ಲ, ಶೇಪ್ ಎಲ್ಲ ಒಂದೇ ರೀತಿ ಇರುತ್ತೆ, ನೋಡಲಿಕ್ಕೆ ಲವಂಗ ಲವಂಗನೇ ಅಪ್ಪ ಅಂತ ಹೇಳ್ತೀವಿ. ಆದರೆ ಇದರಲ್ಲೂ ಕೂಡ ಎಣ್ಣೆ ಎಲ್ಲ ತೆಗೆದು ಸತ್ವ ಎಲ್ಲ ತೆಗೆದು ಮಾರಾಟ ಮಾಡ್ತಾ ಇದ್ದಾರೆ. ನೀವಾದರೂ ಎಚ್ಚರಿಕೆಯಿಂದ ಇರಿ. ಆದ್ರೂ ಇನ್ನೇನು ಮಾಡೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ಕೆಮಿಕಲ್ ಆಗಿದೆ, ಎಲ್ಲ ಸಿಗ್ತಾ ಇರೋದೇ ಆ ಥರದ್ದು. ಅಳಿದುಳಿದಿದ್ದೇನೆ ನಾವು ಇವಾಗ ಬಾಚ್ಕೊಂಡು ತಿನ್ನೋ ಪರಿಸ್ಥಿತಿ ಇದೆ ಅಷ್ಟೇ.
ಇದು ನೋಡಿ ಕಾಳು ಮೆಣಸು ಇದೆ, ಈ ರೀತಿ ನಾವು ಪ್ರೋಸೆಸ್ ಮಾಡಿರೋದು. ಇದು ಫಸ್ಟ್ ಕ್ವಾಲಿಟಿ ಇದು. ಅದರ ಸ್ಮೆಲ್ಲೇ ನೋಡಿ.
ಸರ್, ಕಾಳು ಮೆಣಸು ಹೆಂಗೆ ಡೂಪ್ಲಿಕೇಟ್ ಮಾಡೋಕ್ಕಾಗುತ್ತೆ? ಅದು ಹೆಂಗೆ?
ಲಂಟಾನ್ ಗಿಡ ಅಂತ ಬರುತ್ತೆ ಈ ಹೊಳೆ ಸೈಡಲ್ಲೆಲ್ಲ, ಅದ್ರದ್ದು ಬೀಜನ ಇದಕ್ಕೆ ಮಿಕ್ಸ್ ಮಾಡ್ತಾರೆ ಅಂತೆ, ನನಗೆ ಗೊತ್ತಿಲ್ಲ, ಮಾಡ್ತಾರೆ.
ಲಂಟಾನ ಗೊತ್ತು. ಓ ಹಾಂ ಹಾಂ, ಓಕೆ. ಮೆಣಸು ಒಳ್ಳೆ ರೀತಿ ಇವರು ಶೈನಿಂಗ್ ಪಾಲಿಶಿಂಗ್ ಕೊಡ್ತಾರಲ್ಲ ಫುಡ್ಡಿಗೆ, ನಾವು ಅಕ್ಕಿಗಳಿಗೆಲ್ಲ ಪಾಲಿಶ್ ಕೊಡ್ತಿಲ್ಲ, ಆ ರೀತಿಯಾಗಿ ಪಳಪಳ ಅಂತ ಹೊಳಿತಾ ಇದೆ. ಲವಂಗ ಇರ್ಬೋದು, ಮೆಣಸು ಇರ್ಬೋದು, ಏಲಕ್ಕಿ ಅಂತ ಸುವಾಸನೆ ಅಂತ ಸಖತ್ತಾಗಿದೆ.
ಹಿಂಗೆ ಇದಾದಾಗ ಇದಾಗಬೇಕದು.
ಓಕೆ.
ಫುಲ್ಲು ಸ್ವಲ್ಪ ಹಿಂಗೆ ಅದ್ರದ್ದು ಆಯಿಲ್ ಕಂಟೆಂಟ್ ಇದೆ ಅಂದರೆ ಅದು ಸುತ್ಕೊಳತ್ತೆ.
ಓಕೆ. ಹಾಂ, ಇದಕ್ಕೆ ಏನೆಲ್ಲ ಯೂಸ್ ಮಾಡ್ತಾರೆ? ಇವಾಗ ಐಸ್ ಕ್ರೀಮ್ ಇರುತ್ತೆ,
ಐಸ್ ಕ್ರೀಮ್ಗಳಿಗೆ, ಪಾಯಸ, ಇದು ಸ್ವೀಟ್ಗಳಿಗೆ ಯೂಸ್ ಮಾಡ್ತಾರೆ.
ಫ್ಲೇವರು. ಓಕೆ, ಇವಾಗ ನೀವು ಡೈರೆಕ್ಟಾಗಿ ಮನೇಲಿ ಏನಾದ್ರು ಪಾಯಸ ಮಾಡಿದ್ರೆ ಹಾಕ್ಬೋದಾ ಈ ಥರ?
ನೀವು ಕಾಫಿಗೆ, ಟೀಗೆ ಇದನ್ನು ಸ್ವಲ್ಪ ಡಿಪ್ ಮಾಡಿದ್ರೆ ಭಾರಿ ಸ್ಮೆಲ್ ಬರುತ್ತೆ, ವೆನಿಲಾ ಸ್ಮೆಲ್ ಬರುತ್ತೆ ಆ ಟೀ ಪುಡಿ, ಟೀನೇ.
ಓಕೆ. ಓ ಹೌದಾ, ನೀವು ಅದಕ್ಕೋಸ್ಕರ ಇಟ್ಕೊಂಡಿದ್ದೀರಾ?
ಇಟ್ಕೊಂಡು ತುಂಬ ಬೆಳೆದಿದ್ನಲ್ಲ, ಹಾಗಾಗಿ.
ಹ್ಞೂ. ಓಕೆ, ಹೇಗಿತ್ತು ಸರ್ ನಮ್ಮ ಇಂಟರ್ವ್ಯೂ? ನಮ್ಮ ಜೊತೆ ಒಂದು ರೀತಿಯಾಗಿ ನೀವು.
ಖುಷಿ ಕೊಡ್ತು ನನಗೆ. ನನ್ನಂಥ ಎಲೆಮರೆ ಕಾಯಿನ ನೀವು ಹುಡುಕಿದ್ದಕ್ಕೆ ನಿಮಗೆ ಧನ್ಯವಾದ. ಅದು ಬೆಂಗಳೂರಿಂದ ಬಂದು.
Thank you, thank you sir. ನಮ್ಮ ಉದ್ದೇಶ ಇಷ್ಟೇ, ಏಕೆಂದರೆ ಇವಾಗಿನ ಇತ್ತೀಚಿನ ದಿನಗಳಲ್ಲಿ ಕರೋನಾ ಆದಮೇಲೆ ಏನು ಪಟ್ಟಣದಲ್ಲಿದ್ದಂಥ ಯುವಕರೆಲ್ಲ ಹಳ್ಳಿ ಸೇರಿದ್ರು. ಹಳ್ಳಿ ಆದಮೇಲೆ ಯಾವ್ಯಾವ ರೀತಿ ಬೆಳೆಗಳನ್ನ ಬೆಳಿಬೋದು? ಇವಾಗ ಒಂದೇ ಬೆಳೆನ ಬೆಳೆದು ನೀವು ಹೇಳ್ದಂಗೆ ಒಂದೇ ವರ್ಷದಲ್ಲಿ ಲಾಭ.
ನಾನು ಪ್ರಶಸ್ತಿಗಾಗಿ ಬೆಳೆಗಳನ್ನು ಬೆಳೆದಿದ್ದಲ್ಲ, ನನ್ನ ಬದುಕಿಗಾಗಿ ನಾನು ಬೆಳೆದಿರೋದು ಅಷ್ಟೇ.
ಹ್ಞೂ ಹ್ಞೂ
ಇದು ಅದು ನೀವು ಪ್ರಶಸ್ತಿ ಕೊಡ್ತೀರ, ನಮ್ಮ ಬೆನ್ನು ನಮಗೆ ಕಾಣಲ್ಲ. ನಾನು ಅದಕ್ಕೆ ನಿಮ್ಗೆ ಪದೇ ಪದೇ ಕೇಳ್ತಿದ್ದೀನಿ, ಏನೋ ನಿಮ್ಗೆ ಖುಷಿ ಕೊಡ್ತಾ ಇದರಲ್ಲಿ ಅಂತ.
ಖಂಡಿತ ಖುಷಿ ಕೊಡ್ತೀವಿ ಸರ್ ನಾವು.
ಇದೊಂಥರ ತಪಸ್ಸಿದು.
ಹೌದು, ಈ ತಪಸ್ಸೆ ಸರ್, ಒಂದು ತಪಸ್ಸೆ ಅಲ್ವಾ ಒಂದು ವಿದ್ಯೆನ ಒಲಿಲಿಕ್ಕೆ ಸಾಧ್ಯ.
ಆಮೇಲೆ ನನ್ನಂಥ ತುಂಬ ಜನ ಎಲೆಮರೆ ಕಾಯಿಗಳು ಇನ್ನೂ ಇದಕ್ಕಿಂತ ಚೆನ್ನಾಗಿ ಮಾಡಿದವರು ಇದ್ದಾರೆ. ಈ ಪ್ರಶಸ್ತಿನ ಅವ್ರಿಗೆ ನಾನು ಡೆಡಿಕೇಟ್ ಮಾಡ್ತೀನಿ.
ಗ್ರೇಟ್ ಗ್ರೇಟ್. ನೋಡಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.